Heinrich Klaasen ಅವರ ಸ್ಫೋಟಕ ಬ್ಯಾಟಿಂಗ್ ಸಾಹಸದಿಂದ ಸನ್ರೈಸರ್ಸ್ ಹೈದರಾಬಾದ್ ತಂಡ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನ್ನ ಮೊದಲ ಪಂದ್ಯದಲ್ಲಿ ಗೆಲುವು ಸಾಧಿಸೋ ಹತ್ತಿರಕ್ಕೆ ಬಂದಿತ್ತು. ಆದರೆ ಕೊನೆ ಓವರ್ ಎಸೆದ Harshit Rana ಕೊನೆಯ ಐದು ಎಸೆತಗಳಲ್ಲಿ ಏಳು ರನ್ಗಳನ್ನು ಯಶಸ್ವಿಯಾಗಿ ರಕ್ಷಣೆ ಮಾಡಿಕೊಳ್ಳುವ ಮೂಲಕ ಕೆಕೆಆರ್ ತಂಡದ ರೋಚಕ ಗೆಲುವಿಗೆ ಕಾರಣರಾದರು. ಕೋಲ್ಕತಾ ನೈಟ್ ರೈಡರ್ಸ್ ತಂಡ ಗೆಲುವಿಗೆ ಕೊಟ್ಟಿದ್ದ ಇನ್ನೂರ ಒಂಬತ್ತು ರನ್ಗಳ ಗುರಿಯನ್ನ ಬೆನ್ನಟ್ಟಿದ ಸನ್ರೈಸರ್ಸ್ ಹೈದರಾಬಾದ್ ತಂಡ ಏಳು ವಿಕೆಟ್ಗೆ ಇನ್ನೂರ ನಾಲ್ಕು ರನ್ ಗಳಿಸಿ ನಾಲ್ಕು ರನ್ಗಳಿಂದ ಸೋಲ್ತು. ಹದಿನಾರನೇ ಓವರ್ ಮುಕ್ತಾಯದ ವೇಳೆಗೆ ನಾಲ್ಕು ವಿಕೆಟ್ಗೆ ನೂರ ಮೂವತ್ಮೂರು ರನ್ ಗಳಿಸಿದ್ದ ಸನ್ರೈಸರ್ಸ್ ಹೈದರಾಬಾದ್ ತಂಡಕ್ಕೆ ಸೋಲು ನಿಶ್ಚಿತ ಅಂತಾನೆ ಅಂದುಕೊಳ್ಳಲಾಗಿತ್ತು. ಕೊನೆಯ ಇಪ್ಪತ್ನಾಲ್ಕು ಎಸೆತಗಳಲ್ಲಿ ಸನ್ರೈಸರ್ಸ್ ಗೆಲುವಿಗೆ ಎಪ್ಪತ್ತಾರು ರನ್ಗಳು ಬೇಕಿದ್ವು. ಆದರೆ ಕ್ರೀಸ್ನಲ್ಲಿದ್ದ Heinrich Klaasen ಹಾಗೆ ಶಾಬಾಜ್ ಅಹಮದ್ ಈ ಅಸಾಧ್ಯವನ್ನ ಸಾಧಿಸಿ ತೋರಿಸಿದ್ರು. ಇದರಿಂದ ಕೊನೆ ಓವರ್ನಲ್ಲಿ ಹೈದರಾಬಾದ್ ತಂಡದ ಗೆಲುವಿಗೆ ಹದಿಮೂರು ರನ್ಗಳು ಬೇಕಾಗಿದ್ವು. Harshit Rana ಎಸೆದ ಕೊನೆ ಓವರ್ನ ಮೊದಲ ಎಸೆತವನ್ನೇ ಕ್ಲಾಸೆನ್ ಸಿಕ್ಸರ್ ಗಟ್ಟಿದ್ರು. ಇದರಿಂದ ಕೊನೆ ಐದು ಎಸೆತಗಳಲ್ಲಿ ಸನ್ರೈಸರ್ಸ್ ತಂಡದ ಗೆಲುವಿಗೆ ಏಳು ರನ್ ಬೇಕಿತ್ತು. ಎರಡನೇ ಎಸೆತದಲ್ಲಿ ಕ್ಲಾಸೆನ್ ಒಂದು ರನ್ ಪಡೆದು ಶಾಬಾಜ್ಗೆ ಬ್ಯಾಟಿಂಗ್ ನೀಡಿದ್ದೇ ತಪ್ಪಾಗಿ ಹೋಯಿತು. ಮೂರನೇ ಎಸೆತದಲ್ಲಿ ಶಾಬಾಜ್ ಅಹಮದ್ ವಿಕೆಟ್ ಒಪ್ಪಿಸಿದ್ರೆ ನಾಲ್ಕನೇ ಎಸೆತದಲ್ಲಿ ಹೊಸ ಬ್ಯಾಟ್ಸ್ಮನ್ ಒಂದು ರನ್ ಪಡೆದು ಕ್ಲಾಸೆನ್ಗೆ ಬ್ಯಾಟಿಂಗ್ ಕೊಟ್ಟರು. ಈ ಹಂತದಲ್ಲಿ ಸನ್ರೈಸರ್ಸ್ ಗೆಲುವಿಗೆ ಕೊನೆ ಎರಡು ಎಸೆತಗಳಲ್ಲಿ ಐದು ರನ್ ಬೇಕಿತ್ತು. ಆದರೆ ಐದನೇ ಎಸೆತದಲ್ಲಿ ಕ್ಲಾಸೆನ್ ಔಟ್ ಆಗಿದ್ದು ಸನ್ರೈಸರ್ಸ್ ಸೋಲಿಗೆ ಕಾರಣವಾಯಿತು. ಕೊನೆ ಎಸೆತದಲ್ಲಿ ಗೆಲುವಿಗೆ ಐದು ರನ್ ಬೇಕಾಗಿತ್ತು. ಹೊಸ ಬ್ಯಾಟ್ಸ್ಮನ್ ಕಮಿನ್ಸ್ ರನ್ ಗಳಿಸೋದಕ್ಕೆ ಫೇಲ್ಯೂರ್ ಆದ್ರು. ಈ ಮೂಲಕ ಕೋಲ್ಕತ್ತಾ ಹೈದರಾಬಾದ್ ಅನ್ನ ಸೋಲಿಸುವ ಮೂಲಕ ಶುಭಾರಂಭ ಮಾಡಿದೆ. ಆದರೆ ಹೈದರಾಬಾದ್ ಕೊಟ್ಟಂತ ಫೈಟ್ ಸಖತ್ತಾಗಿತ್ತು. ಒಂದ್ ರೀತಿ ಹೈದರಾಬಾದ್ ಸೋತು ಗೆದ್ದಿದೆ ಅಂತಾನೆ ಹೇಳಬೇಕು.